ಅಯ್ಯೋ ಚಂದ್ರಮ್ಮ, ಚೆನ್ನಾಗಿದ್ಯಾ? ಅಯ್ಯೋ, ಆವತ್ತಿಂದ ನಿಮ್ಮ ಮನೆ ಗಂಟ ಬರೋಕೆ ಆಗಲಿಲ್ಲ. ಊರಿಗೆ ಹೋಗಿದ್ನಲ್ಲ, ಬರೋಕ್ಕಾಗಲಿಲ್ಲ.
ಹೋಗ್ಲಿ ಬಿಡು ಸರ್ ಲಕ್ಷ್ಮಕ್ಕಯ್ಯ. ಯಾವ ಊರಿಗೆ ಹೋಗಿದೆ? ಮಗಳು ಮನೆಗ?
ಹ್ಞೂ, ಮೊಮ್ಮಗಳು ಊರಿಗೆ ಹೋಗಿದ್ದೆ. ಏನು ಚೆನ್ನಾಗಿದ್ಯಾ? ಊರಲ್ಲೇನೋ ಹೊಸ ಸುದ್ದಿ, ನಿಮ್ಮ ನಿಮ್ಮ ಅಕ್ಕ ಬಂದಳಂತೆ, ಬದುಕಿದ್ಲ ಇನ್ನವ?
ಹಾ, ಬದುಕಿದ್ಲು. ನನ್ನ ಜೀವ ತಿನ್ನಕ್ಕೆ, ನನ್ನ ಜೀವ ಜೀರಿಗೆರೇಕೆ ಲೋಪರ್ ಮಾಡ್ಯಾರು. ನನ್ನ ಜೀವನವ ಹಾಳು ಮಾಡ್ಬಿಟ್ರು ಲಕ್ಷ್ಮಕ್ಕ, ಹಾಳು ಮಾಡ್ಬಿಟ್ರು ಎಲ್ಲರೂ ಸೇರ್ಕೊಂಡು. ಹ್ಞೂ.
ಓ ತಾಯಿ, ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು. ಇನ್ನೇನು ಮಾಡಕತ್ತದವ, ಏನು ಮಾಡಕತ್ತದ ಹೇಳು. ಹೆಂಗೋ ಹಂಗೆ ಅನ್ಸರ್ಸ್ಕೊಂಡು ಹೋಗ್ಬೇಕು. ಹ್ಞೂ.
ಅಯ್ಯೋ, ಅನ್ಸರ್ಸ್ಕೊಂಡು ಎಲ್ಲೂ ಹೋಗಕ್ಕಾಯ್ತದೆ? ಅನ್ಸರ್ಸ್ಕೊಂಡು ಹೋಗಕ್ಕಾಗಲ್ಲ, ಏನೂ ಹೋಗಕ್ಕಾಗಲ್ಲ. ಅವ್ರ ಹತ್ರ ನಾನು ಹೆಂಗಕ್ಕಾಯ್ತದ ಲಕ್ಷ್ಮಕ್ಕ, ನೀನೇ ಹೇಳು. ಹ್ಞೂ.
ಅದು ನಿಜ ಬಿಡು. ಓ, ಆ ದೇವಿ ಹತ್ರ ನೀನು ಸಂಸಾರ ಮಾಡೋಕ್ಕಾಯ್ತದ? ಒಂದು ಮನೇಲಿ ಇಬ್ರು ಆಗಲ್ಲ ಬಿಡು.
ಓ ಲಕ್ಷ್ಮಕ್ಕ, ನಮ್ಮ ಪಾಡಿ ಯಾಕೆ ಹೇಳ್ತೀಯ? ದಿನ ಬೆಳಗಾದ್ರೆ ಕಣ್ಣೀರಲ್ಲಿ ಕೈ ತೊಳಿತೀನಿ. ಹ್ಞೂ, ನನ್ನ ಒಳ್ಳೆಯ ನನ್ನ ಮಗಳು ನೋಡಿದ್ರೆ ಹಂಗೆ, ಇವ್ರು ನೋಡಿದ್ರೆ ಹಿಂಗೆ. ನಾನು ಯಾವ ದಡ ಸೇರ್ಲಿ ಲಕ್ಷ್ಮಕ್ಕ, ಹೇಳು ನೀನೆಯ.
ಯಾಕೆ, ನೀನು ಅಳಿಯ ನಿನ್ನ ಮಗಳು ಚೆನ್ನಾಗಿ ನೋಡ್ಕೊಳಲ್ವಾ?
ಓ ಪಾಪ, ಅವರೇನೋ ಚೆನ್ನಾಗಿ ನೋಡ್ಕೊತಾರೆ. ಆದ್ರೆ ಏನ್ ಮಾಡೋಣ, ನನ್ನ ಒಳ್ಳಿಗೆ ಹೊಸಿ ನ್ಯಾಯವಾಗಿರೋ ಕೆಲ್ಸಿಲ್ಲ. ಬೆಂಗಳೂರು ಪಟ್ಟಣಾಗ ಅವರೆಲ್ಲ ಹೊಸಿ ಕಷ್ಟ. ಇಲ್ಲಾಂದ್ರೆ ಅವ್ರ ಮನೆಗೆ ಹೋಗಿ ಇದ್ಬಿಡ್ತಿದ್ದೆ. ಪಾಪ ಅವ್ರಿಗೆ ಯಾಕೆ ತೊಂದರೆ ಅಂತ ಇಲ್ಲಿದ್ದೀನಿ ಕಣ್ ಲಕ್ಷ್ಮಕ್ಕ.
ಆ ಸರಿ ಸರಿ ಬಿಡು. ಹ್ಞೂ, ಅಯ್ಯೋ ನನ್ನ ಅಳಿಯ ನೋಡು, ಚಿನ್ನದ ಬಳೆ, ಚಿನ್ನದ ಸರ ಬೇಡ ಬೇಡ ಅಂದ್ರೂ ಮಾಡಿಸ್ಕೊಟ್ಟವನೆ. ಅಯ್ಯೋ, ಯಾಕೆ ಹೇಳ್ತೀಯ? ಅದಾದ್ಮೇಕೆ ಇವರು ಯಾರವರು, ಚಿಕ್ಕರಂಗಕ್ಕವಳಲ್ಲ, ಇವಳು ಲಕ್ಷ್ಮಿಯವರ ಅವ್ವ, ಅದೇ ನಿಮ್ಮ ದೇವಿ ಸಂಬಂಧಿಕರು, ನಿಮ್ಮಂತಕ್ಕೆ ಯಾವಾಗಲೂ ಬರ್ತಿರ್ತಾಳಲ್ಲ ಅಮ್ಮ.
ಹಾಲು ಒಪ್ಪರಿನೇ ಬತ್ತಾಳ ಮಂತಕ್ಕೆ ಮಾಡಕ್ಕೆ ಕೆಲ್ಸ ಇಲ್ವಲ್ಲ, ಎಲ್ಲ ಓದ್ಕೊಂಡ್ ಓದ್ಕೊಂಡು ಹೋಗೋಣ ನಮ್ಮ ಮನೆಯಿಂದ ಅಂತ ಗಂಟ.
ಹ್ಞೂ, ಅವಳಿಗೆ ಇನ್ನೇನು ಕೆಲಸ ಅದೇ ಅಲ್ವೇ? ಹ್ಞೂ, ಇವಾಗ ಇವಳು ದೇವಿ ಬಂದಿರೋದಕ್ಕೂ ನಿಮ್ಮನ್ಗೂ ಸರಿಯಾಗಿ ಪಾಠ ಆಗಿರ್ತಾಳಲ್ವಾ?
ಮತ್ತೀಗ ಯಾಕೆ ಕೇಳ್ತಾ ಇದ್ರು ಕತೆಯ? ಏನು 24 ಗಂಟೆನೂ ಇಲ್ಲೇ ಇರ್ತಾಳೆ. ಏನಾರ ನಾಷ್ಟ ಮಾಡಿರೋ ಅಷ್ಟೇ, ಊಟ ಮಾಡಿರೋ ಅಷ್ಟೇ, ನಮ್ಮ ಮನೆಗೆ ಉಣ್ಣದೆಯ ನಮ್ಮ ಮನೆಯಿಂದ ತಕೊಂಡೋಗ್ತಾರೆ ಸಾರ. ಆ ಅಲ್ಲ, ಇವ್ರಿಗೆ ಮಾಡಿ ಮಾಡಿ ಇಕ್ಕದೆಯ ನಮಗೆ ಕೆಲಸ. ಈ ದೇವಿ, ಅಯ್ಯೋ ಇರೋರಿಬ್ರು ಏನು ಅಡುಗೆ ಮಾಡ್ಕೊತೀರಾ, ತಕೊಂಡೋಗೆ ತಕೊಂಡೋಗೆ ಅಂತ ಕೊಟ್ಟು ಕೊಟ್ಟು ಕಳಿಸ್ತಾಳೆ. ಏನು ಇವ್ರ ಅಪ್ಪನ ಮನೆಯಿಂದ ತೊಂದಳು ನೋಡಿಲಿ ಅಂತ ಹೆಂಗ್ ಒತ್ತು ಒರ್ಸ್ ಒರ್ಸ್ ಕಳಿಸ್ತಾಳೆ ಕಣಕ. ಅಯ್ಯೋ ಬಾ, ನಮ್ಮ ಹಣೆ ಬರ ಯಾಕೆ ಕೇಳೋಣ. ನನ್ನ ಮಗಳು ಅಲ್ಲಿ ಬೆಂಗಳೂರು ಪಟ್ಟಣಗೆ, ಅಯ್ಯೋ ಒತ್ತೊತ್ತು ಇಟ್ಟಿಗೂ ಅಲಿತಾಳೆ. ಇಲ್ಲಿ ಇವರು ತಿಂತಾರೆ ನಮ್ಮ ಮನೆಗೆ ಬಂದು.
ಅಯ್ಯೋ ಹೌದಾಕ, ಪಾಪ. ಅಯ್ಯೋ ನನ್ನ ಮಗಳು ಅಳಿಯ ಊರಿಗೆ ಹೋದ್ರೆ ಅಯ್ಯೋ ಹೋಗ್ಬೇಡಿ ಕಣತೆ ಹೋಗ್ಬೇಡಿ ಕಣತೆ ಅಂತಾರೆ ನಮ್ಮ ಅಳಿಯ. ಅಯ್ಯೋ ನಾನು ಅಲ್ಲೇ ಕುತ್ಕೊಳಕ್ಕಾಯ್ತದಂತ ಬಂದೆ.
ಹ್ಮ್,
ನೋಡಿನಲೆ ಈ ಬಳೆ ಈ ಸರ ಎಲ್ಲ ನಾನು ಅಳಿಯೋನೆ ಮಾಡಿಸ್ಕೊಟ್ಟಿರೋದು. ನನ್ನ ಮ್ಯಾಲೆ ಓಟ್ ಬಿರು ತಿಂತೀಯ. ಅಯ್ಯೋ ಲಕ್ಷ್ಮತೆ ಲಕ್ಷ್ಮತೆ ಅಂತ ಏನು ಮನೆಯಿಂದ ಆಚೆ ಹೋಗಕ್ಕೆ ಬಿಡಲೆ, ಹಂಗೆ ನೋಡ್ಕೊತಾನ ಕಣವೆ. ಸರಿ, ಇದು ನೀವು ನಾ ಅದೇ ಚಿತ್ರಂಗಿ ಮಗಳನ್ನ ನಮ್ಮೂರಿಗೆ ಅಲ್ವ ಕೊಟ್ಟಿರೋದು, ಅಲ್ಲ ನನ್ನ ಮಗಳೂರಿಗೆ ಅಲ್ವ ಕೊಟ್ಟಿರೋದು? ಅಲ್ಲಿ ಏನೋ ಮದುವೆ ಮಾತುಕತೆ ಆಡೋಕ್ಕೆ ಅದ್ಯಾವುದೋ ಹುಡುಗಿ ಐತಂತಲ್ಲ, ಅಮ್ಮು ಅಂತನೋ ಬಮ್ಮು ಅಂತನೋ, ಆ ಹುಡುಗಿಯ ತಂದ್ಕೊಳಕ್ಕೆ ಈ ಯಜಮಾನ್ ಇವ್ರ ದೇವಿ ಮಗನಿಗೆ ಬಂದಿದ್ರಂತೆ.
ಓ, ಕರೆಕ್ಟ್ ಅಲ್ವೇ? ನಿನ್ನ ಮಗಳೂರು ಅದೇ ಅಲ್ವೇ? ಹ್ಞೂ, ಅದೇ ಏನೋ ಬಂದಿದ್ರಂತಪ್ಪ. ಅದೇನಾಯ್ತು ಎತ್ತಾಯ್ತು, ನಂಗೆ ಏನು ವಿಷಯವೇ ಗೊತ್ತಾಗ್ಲಿಲ್ಲ ಅದು ಸರಿಯಾಗಿ. ಯಾಕೆ ಬೇಡ ಅಂದ್ರು, ಏನಾಯ್ತು ಎತ್ತಾಯ್ತು ಅಂತ ಏನೋ ಜಗಳ ಕಾಯ್ಕೊಂಡು ಉಣ್ಕೊಂಬಿಟ್ಟೆ. ನೋಡಿ, ಇಬ್ರು ಚೆನ್ನಾಗಿ ಮಾತಾಡ್ಕೊಂಡು ಮಂತಕ್ಕೆಲ್ಲ ಬಂದು ಹೋತಾಳವ ಚಿತ್ರಂಗಿ. ಏನಾಯ್ತಕ್ಕ? ಕೇಳ್ದೆ ನಿನ್ನ ಮಗಳನ್ನ, ಹೇಳಿ ಏನಾನ?
ಅಯ್ಯೋ ಹೂ ಕಣ್ಮಗೆ, ಏನು ಗೊತ್ತಾ, ಅವು ಹೆಣ್ಣು ಒಪ್ಕೊಳ್ಳಿವಂತೆ ಮದುವೆ ಆಕೆ, ಅವನ ಆಗಲ್ಲ ಅಂತಂತೆ ಇವನಿಗೆ, ಈ ಶಿವನ, ಅದೇ ನಿನ್ನ ಮಗನ.
ಹಿಡಿದಿದ್ದವನ್ ಯಾಕೆ ನನ್ನ ಮಗ ಆಯ್ತನಕ್ಕೆ? ಹಂಗಂತ ಉಣ್ಬೇಡ ನೀನು.
ಸರಿ ಸರಿ, ಅದೇ ಆ ದೇವಿ ಮಗುನ ಒಂದು ಹುಡುಗಿ ಒಂದು ಹುಡುಗ ಅಲ್ವ ಇರೋದೊಳಗೆ?
ಹ್ಞೂ, ಅವರಿಬ್ಬರೇ ಇರೋದು ನಮ್ಮನೆ ಹಾಳು ಮಾಡಕ್ಕೆ, ಹಾಳಾದವು. ಕಂದೆ ಒಪ್ಕೊಳ್ಳಿವಂತೆ ಅವಳು ಅವೆಣ್ಣು, ಅದೇ ಅದ್ರ ಹೆಸರದೇನೋ ಕಣವ.
ಅಮೂಲ್ಯ ಅಂತೆ. ನಾನು ಅವಾಗಿಂದ ನನ್ನ ಮಗಳು ಮನೆಗೆ ಹೋದಾಗೆಲ್ಲ ನೋಡ್ತಿದ್ದೆ, ಅವೆಣ್ಣೆ ನಮ್ಮ ಅಂತಕ್ಕೆಲ್ಲ ಬರೋದು, ನನ್ನ ಮೊಮ್ಮಗನ ಜೊತೆ ಆಟ ಆಡೋಕ್ಕೆಲ್ಲ ಅವಾಗ ಬರೋದು. ಆಮೇಲೆ ಅವ್ರಿಬ್ರು ಜಗಳ ಕಾಯ್ಕೊಂಬಿಟ್ರು. ಯಾರು, ಇವಳು ಈ ಚಿಕ್ಕರಂಗಿ ಮಗಳುವೆ ನನ್ನ ಮಗಳುವೆ ಏನೋ ಜಗಳ ಕಾಯ್ಕೊಂಡು ಮಾತಾಡಲ್ಲ ಇಬ್ರುವೆ. ಅದಕ್ಕೆ ನಾನು ಇಲ್ಲಿ ಊರಲ್ಲಿ ಚಿಕ್ಕರಂಗಿನ ಮಾತಾಡ್ಸಕ್ಕೆ ಹೋಗಲ್ಲ. ಅಯ್ಯೋ, ನನ್ನ ಮಗಳು ಅವಳ ಹತ್ರ ಜಗಳ ಕಾಯ್ಕೊಂಡ್ಮೇಲೆ ನಾನೇ ಇವಳ ಹತ್ರ ಮಾತಾಡಕ್ಕೆ ಹೋಗ್ಲಿ? ಮಾತಾಡಲ್ಲ ನಾನು.
ಓ, ಹಂಗಾರೆ ಒಪ್ಕೊಳ್ಳಿವಂತೆ. ಯಾಕಂತೆ ಒಪ್ಕೊಳ್ಳಿಲ್ಲ? ನಿನ್ನ ಮಕ್ಕಳೇನಾರ ಹೇಳಿಲ್ಲ?
ಓ ತಾಯಿ, ಯಾರಿಗೆ ಗೊತ್ತು? ಅಯ್ಯೋ, ಯಾರನ್ನಾರ ಮಾಡ್ಕೊಂಡಿರ್ಬೋದು ಇವನು, ಅದಕ್ಕೆ ಒಪ್ಕೊತಿಲ್ಲ ಕಣ್ಬಾ.
ಹೌದಾ? ಮತ್ತೆ ಚಿತ್ರಂಗಿ ನನ್ನ ಮೊಮ್ಮಗಳು ಹಂಗೆ, ನನ್ನ ಮಗಳು ನನ್ನ ಮೊಮ್ಮಗಳು ಹಂಗೆ ಹಿಂಗೆ ಅಂತ ಉರ್ಸಿ ಹೊಗ್ಳುಕತೆ ಇರ್ಲಿಲ್ಲ. ಅಯ್ಯೋ, ಸೀಮೆಗೆ ಸರಿಯಾಗಿ ಮಾಡಿಲ್ಲ ಬಾ. ಹ್ಮ್, ಏನು ಎಲ್ಲರೂ ಅವಳು ಮಗಳದೇ ಆಯ್ತು ಹುಡುಗಿಯ. ಇವಾಗ ನೋಡು, ಸರಿಯಾಗಿ ಮಾಡಿಲ್ಲ. ಅಲ್ಲ, ಆ ಬಿಕಾರಿ ಮುಂಡವನ ನಮ್ಮ ಮನೆಗೆ ತಂದ್ಕೊಳಕ್ಕೆ ನೋಡಕ ಎಂತ ಪಿಲಾನ್ ಮಾಡ್ಕೊಂಡಿದ್ರು. ದೇವ್ರು ಸರಿಯಾಗಿ ಮಾಡ್ದ ನೋಡು.
ಬಾರ್ ತಾಯಿ, ಏನಾರು ಪಿಲನ್ ಮಾಡ್ಕೊಂಡಿದ ತಕ್ಷಣ ಆಗ್ಬಿಡ್ತದೆ ಎಲ್ಲನೂ. ಅದಕ್ಕೆ ಬಂದರಿಗೆ ಸುಂಕ ಇಲ್ಲ ನಂಗೆ ವಾಪಸ್ ತಿರುಗಿ ಸುಮ್ಮನೆ ಬಂದರು. ಈ ದೇವಿನೂ ಬಂದಿದ್ಲಂತೆ, ನಮ್ಮೂರಿಗೆ ಬಂದಿದ್ಲಂತೆ, ನನ್ನ ಮಗಳು ಹೇಳಿಲ್ಲಂಗಂತೆ.
ಹ್ಞೂ, ಇಬ್ರು ಹೋಗಿದ್ರು ಕುಣ್ಕೊಂಡ್ ಕುಣ್ಕೊಂಡು ಎಣ್ಕೊಳಕ್ಕೆ. ಸರಿ ಆಯ್ತು ನೋಡು ಮತ್ತೀಗ. ಹ್ಮ್, ಸರಿಯಾಗಾಯ್ತು ಮಾತ್ರ. ನಾನು ಹಂಗುವ ಯಾರ್ಯಾರಿಗೆಲ್ಲ ಕೇಳಿಸ್ಬಿಟ್ಟೆ, ಹೇಳಲಿಲ್ಲ. ಅಯ್ಯೋ, ಯಾಕೋ ಹುಡುಗಿ ಚಿಕ್ಕದು, ನಮ್ಮ ಹುಡುಗ ದೊಡ್ಡದು, ಅದಕ್ಕೆ ಬೇಡ ಅನ್ಕೊಂಡ್ ಬಂದು ಅಂತ ಏನು ಹಿಂಗೆ ತ್ಯಾಪೆ ಸಾರ್ಸೋರು. ನಾನು ಯಾಕೆ ಮದುವೆ ಮಾಡ್ಕೋತೀನಿ ಅಂತ ಇಷ್ಟೆಲ್ಲ ಪ್ಲಾನ್ ಮಾಡ್ಕೊಂಡ್ರು ಯಾಕೆ ಆಗಿಲ್ಲ ಅಂತ ನಾನು ಹಿಂಗೆ ಯೋಚನೆ ಮಾಡಿದೆ. ಅವೇ ಹಣ್ಣು ಒಪ್ಪಿರಕ್ಕಿಲ್ಲ ಅಂತ. ಇವಾಗ ನೋಡು, ನಾನು ಅನ್ಕೊಂಡಿದ್ದೀನಿ ದೀಟ ಆಯ್ತು.
ಹ್ಞೂ ಕಳ್ತಾಯಿ, ಅವು ಹೆಣ್ಣು ಒಪ್ಕೊಳ್ಳಿವಂತೆ. ಅಯ್ಯೋ, ಏನು ಆ ಊರಿಗೆ ಹೋದ ದಿವಸ ಹಿಂಗೆಲ್ಲ ಮಾತಾಡಿ ಅವೆಣ್ಣ ಒಪ್ಸಕ್ಕೆ ಒಸ್ಸಿ ಸಾಹಸ ಪಡ್ಲಿವಂತೆ. ಒಪ್ಕೊಳವೆ ಒಪ್ಕೊಳವಂತೆ ಎಷ್ಟು ಹೇಳುವೆ, ಒಪ್ಕೊಳ್ಳೇ ಇಲ್ವಂತೆ. ನಮ್ಮ ಮಗಳು ಮತ್ತಕ್ಕೆ ಅವ್ರ ಮಗಳ ಮನೆ ಹತ್ರ ಅಲ್ವೇ, ಕೇಳಿಸ್ತದ್ರ ಮನೆಗೆ ಮಾತಾಡೋದಲ್ಲ. ನನ್ನ ಮಗಳು ಕೇಳಿಸ್ಕೊಂಡು ಹಿಂಗೆ ಹಿಂಗೆ ಕಣವೆ, ನಮ್ಮ ಊರವ್ರು ಅವರೆಲ್ಲ ಬಂದಿದ್ರು ಈ ಹುಡುಗಿ ಹೆಣ್ಣು ಕೇಳಕ್ಕೆ, ಒಪ್ಕೊಳ್ಳಿಲ್ಲ ಅವ್ ಹೆಣ್ಣು ಅಂತ ಹೇಳ್ತಾ ಇದ್ಲು. ನಾನು ಓ ಸರಿ ಹೌದಾ ಅಂತ ನಾನು ಕೇಳಿಸ್ಕೊಂಡೆ. ನೋಡು ಎಂತ ಕೆಲಸ ಮಾಡಿದವು ಹೆಣ್ಣು. ಏನು ಒಳ್ಳೆ ಹುಡುಗಿ ಒಳ್ಳೆ ಹುಡುಗಿ ಅನ್ಕೊಂಡಿದ್ರು, ಸರಿಯಾಗಿ ಮಾಡಿಲ್ಲ ಕಣ್ಬಾ.
ಸರಿಯಾಗಾಯ್ತು ಬಾರಕ. ಅಲ್ಲ, ಅವಳನ್ನೇ ನಮ್ಮ ಮನೆಗೆ ತಂದ್ಕೊಂಬಿಟ್ಟಿದ್ರೆ ನಾವೇನ್ ಮನೆಗೆ ರಂಗಿರ್ತಿರ್ಲಿಲ್ಲ, ಗಂಟು ಮುಟ್ಟೆ ಕಟ್ಕೊಂಡು ಒಯ್ಬೇಕಿತ್ತು. ಏನು ಹೊಸಿ ಬಾಯ್ ಮಾಡ್ತದ ಅದು, ಬಾಯ್ ಹೋದಂಗೆ ಮಾತಾಡ್ತದೆ. ಹ್ಮ್.
ಹ್ಞೂ ಕಳ್ತಾಯಿ, ಅದ್ರಿಂದ ಬಾಯೇ ನಾನೇ ಬಾಯ್ ಬಡ್ಕಿಂದ್ರೆ ಅದು ನನಗಿಂತ ಬಾಯ್ ಬಡ್ಕಿ ನನ್ನ ಮಗಳಿಗಿಂತ ಬಾಯ್ ಮಾಡ್ತದೆ. ಯವ್ವ, ಅದೇನು ಬುದ್ಧಿ ಕಲ್ಸೋಳ ಕಾಣೆ, ಅದನ್ನ ಏನು ಬುದ್ಧಿ ಕಲ್ಸ್ಕೊಂಡ್ ಮಡಿಕೊಂಡೋಳು. ಹ್ಞೂ ಅಲ್ಲಕಂತಾಯಿ, ಏನೋ ನನ್ನ ಮಗಳ ಮನೆಗೆ ಒಂದೆರಡು ಆಡುಗಳು ಸೆಕೆಂಡೋಳೆ ಮೇಕೆಗಳ್ನ. ಅವು ಒಂದೆರಡು ಒಯ್ಬಿಟ್ಟು ಅವರವ ಒಂದು ಹೂವಿನ ಗಿಡ ತಿನ್ಬಿಟ್ಟದೆ. ಇವಳು ಎಂತೆಂತ ಮಾತು ಬೈತದೆ ಅಂತ ಗೊತ್ತಾ? ಹೆಣ್ಣು ಸರಿಯಾಗಿ ಬಾಯ್ ಮಾಡ್ತದ ಕಣವ. ಏನು ಬಾ ನಾವು ನನ್ನ ಮಗಳ ಜೊತೆಗೆ ಜಗಳಕ್ಕೆ ನಿಂತ್ಕೊಂಡಿದ್ದಂತೆ. ಅಯ್ಯೋ ಶಿವನೇ ಹೋಗತ್ತಾಗ ಅಂತ ಬಾಯಿ ಮಾಡ್ತದದು.
ಹೌದಾ, ನಾನು ನೋಡಿದೀನಿ ಕಂತ. ಹ್ಞೂ, ಸರಿಗೆ ಬಾಯ್ ಮಾಡ್ತದ ಮಾತ್ರ.
ಅಯ್ಯೋ ಚಂದ್ರಮ್ಮ, ಒಳ್ಳೇದೈತೆ, ಸುಮ್ಮನೆ ಕೂತ್ಕ. ಅವು ಎಣ್ಣೆನ ನಿಮ್ಮ ಮನೆಗೆ ಬಂದಿದ್ರೆ ಮಾತ್ರ ಯವ್ವ ನಿನ್ನ ಉರ್ಕೊಂಡು ತಿನ್ಬಿಡೋಳು.
ಹ್ಞೂ, ನಾನೇನು ನನ್ನ ಹತ್ರ ಮಾತಾಡಿದ್ರೆ ಏನಿಲ್ಲ, ಬಾವಲ್ಲಿ ಉರಿಸ್ಬಿಡ್ತಿದೆ. ಬೇಡ ಬಿಡು, ಸದ್ಯಕ್ಕೆ ನಮ್ಮ ಮನೆಗೆ ಬರ್ಲಿವಲ್ಲ ಅದು. ಯಾರು ನನ್ನ ಕಟ್ಕೊಂಡು ಏನಾರ ಮಾಡ್ಕೊಳ್ಳಿ, ನಂಗೆ ಏನಾಗಬೇಕು.
ಅಷ್ಟೇ ಬುಟ್ಟಾಕು, ಯಾರನ್ನೇನಾರ ಮಾಡ್ಕೊಳ್ಳಿ, ನಮ್ಗೆ ಏನಾಗಬೇಕು? ಅಯ್ಯೋ ಯಾಕೆ ಬಿಡು, ಕಂಡವ್ರ ಮನೆ ಸುದ್ದಿ ನಮ್ಗೆ ಯಾಕೆ? ಯಾರೇನಾರ ಮಾಡ್ಕೊಳ್ಳಿ. ನಾನು ಅಂತವೇ ಯಾವತ್ತೂ ಒಬ್ರು ಸುದ್ದಿಗೆ ಹೋಗಲ್ಲ, ಒಬ್ರ ಬಗ್ಗೆ ಮಾತಾಡಲ್ಲ. ನೀನು ನೋಡಿದಲ್ಲ ಅವಾಗಿಂದಲ್ವೇ? ಅಯ್ಯೋ ನನ್ಗೆ ಯಾಕೆ ಬೇಕವ ಯಾರ ಸುದ್ದಿ ಏನು ತಾಯಿ? ಹಂಗೆ ನೀನುವೇ ಯಾರಿಗೂ ಏನು ಹೇಳ್ಕೊಬೇಡ, ಯಾಕೆ ಬೇಕು? ಆಮೇಲೆ ಜನ ಒಂದೋಗಿ ಅಲ್ಲಾಡ್ತಾರೆ. ಆಮೇಲೆ ನಿಮ್ಮ ಅಕ್ಕನೂ ಹಾಳಾದ ಚಿಕನ್ ಸೊರಗಿಲ್ಲ, ಜಗಳಕ್ಕೆ ಬಂದ್ಬಿಡ್ತಾರೆ ಆಮೇಲೆ. ಏನು ಮನೆ ಸುದ್ದಿ ಎಲ್ಲ ನೀನು ಮಾತಾಡೋದು ಅಂತ ಯಾರಿಗೇನು ಅನ್ನಕ್ಕೆ ಹೋಗ್ಬೇಡ.
ಓ ಲೋಕ್ಸ್ಮಕ, ಇದೊಳ್ಳೆ ಚೆನ್ನಾಗೈತಲ್ಲ. ನಾನು ಯಾವತ್ತಾನ ಯಾರು ಒಬ್ರು ಸುದ್ದಿಗೆ ಹೋಗಲ್ಲ, ಒಬ್ರು ಆದ್ಗೂ ಹೋಗಲ್ಲ. ನೀನು ನನ್ನ ಹತ್ರ ಬಂದು ಹಿಂಗೆಲ್ಲ ಹೇಳ್ತಲ್ಲಕ. ಅಯ್ಯೋ, ನಾನು ಯಾರಿಗೂ ಹೇಳಕ್ಕಿಲ್ಲ ಹೋಗು. ಅಯ್ಯೋ, ಅಷ್ಟೊಂದೇನು ಯೋಚನೆ ಮಾಡಬೇಡ ನೀನು. ನನ್ನ ಮೇಲೆ ನಂಬಿಕೆ ಇಲ್ವಾ ನಿಂಗೆ?
ಹಂಗಲ್ಲಕಂತ ಈ ಯಾರಿಗೇನೋ ಒಂದು ಮಾತು ಹೇಳಿ ಆಮೇಲೆ ಈ ಚಿಕ್ಕರಂಗೆ ಮಗಳು ಸರಿಗಿಲ್ಲ, ಅವಳು ನನ್ನ ಮಗಳ ಜೊತೆ ಜಗಳ ಕಾಕೊಂಡು ನಿಂತ್ಕೊತಾಳ ಮೇಲೆ, ಅದಕ್ಕೆ ಯಾರಿಗೇನು ಹೇಳ್ಕೊಬೇಡ ಅಂತ ಹೇಳ್ದೆ.
ಇಲ್ಲ ಕಣೋ ಅಕ್ಕ, ನನ್ಗೆ ಯಾಕೆ ಕಂಡವ್ರ ಮನೆ ಸುದ್ದಿ? ಏನೋ ಏನೋ ಮದ್ವೆಗೆ ಒಪ್ಕೊಳ್ಳಿವಲ್ಲ ಯಾಕೆ ಅಂತ ಕೇಳಿದಷ್ಟೇ. ನಾನು ಯಾಕೆ ಯಾರಿಗೂ ಹೇಳಕ್ ಹೋಗ್ಲಿ? ಹೋಗು, ನಾನು ಯಾರಿಗೂ ಹೇಳಲ್ಲ.
ಹ್ಞೂ ಸರಿ ಕಂತೈ, ಮಂತವಸಿ ಬದುಕತೆ ಬತ್ತೀನಿ, ಹೋಯ್ತಿ ಹೋಗಿ.
ಹ್ಞೂ ಸರಿ ಕಣಕ, ಆಯ್ತು ಇರು, ಕಾಫಿ ಕುಡಿವಂತೆ.
ಓ ಬೇಡ ಬಿಡ್ತೈ, ಇವಾಗೇನು ಕಾಪಿ, ಹೋಯ್ತೀನಿ. ಮಂತವಸಿ ಬಟ್ಟೆ ಒಗಿಬೇಕು. ಅಯ್ಯೋ ಕೆಲಸ ಒಂದಾ ಎರಡ.
ಸರಿ ಕಣಕ, ಆಯ್ತು. ಆಹಾಹಾ, ಎಂತ ಬಿಸಿ ಬಿಸಿ ಸುದ್ದಿ ಅಲೇ. ಅವನ್ನು ಮದುವೆ ಒಪ್ಕೊಳ್ಳಿವೆ, ನನ್ನ ಹತ್ರ ಏಳೇ ಇಲ್ಲ ಯಾರುವೆ. ಏನು ಗುಟ್ನಾಗೆ ಮಡಿಕೊಂಡವ್ರಲ್ಲ ಅವರು. ಸರಿ ಆಯ್ತು, ಬರ್ತೀವಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕತೆ ಹಿಂಗೆ ಮುಂದುವರಿತದೆ.